ಉಷಾ ಅವರಾ?
ಹಾ ಹೌದು, ಯಾರ್ ನೀವು?
ಅಲ್ಲ ಮೇಡಮ್, ತಪ್ಪಿದ್ರೆ ದಯವಿಟ್ಟು ನೀವು ಡೈರೆಕ್ಟಾಗಿ ಬೈದ್ಬಿಡಿ. ಈ ಥರ ಎಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಸಮಾಧಾನ ಸಮಾಧಾನ ಮಾಡ್ಕೊಳ್ಳಿ ಸ್ವಲ್ಪ, ಹೇಳ್ತೀನಿ ಕೇಳಿ.
ಯಾರ್ ನೀವು?
ತಪ್ಪಿದ್ರೆ ಬೇಕಾದ್ರೆ ಬೈದ್ಬಿಡಿ. ನೀವು ಈ ಥರ ಎಲ್ಲ ಬೈಯಕ್ಕೆ ಹೋಗ್ಬೇಡಿ, ಬೇರೆಯವ್ರ ಹತ್ರ ಹೇಳಕ್ ಹೋಗ್ಬೇಡಿ ನಮ್ಮ ಬಗ್ಗೆ. ಅಲ್ಲ ಮೇಡಮ್, ಕೇಳಿಸ್ತಿದ್ಯಾ ನಿಮಗೆ?
ಹಾ, ಕೇಳಿಸ್ತದೆ.
ಹೇಳಿ ಮೇಡಮ್, ತಪ್ಪು ಏನಾರ ತಪ್ಪು ಮಾಡಿದ್ದೀನ ನಾನು?
ಯಾರ್ ನೀವು ಫಸ್ಟ್ ಅದನ್ನ ಹೇಳ್ರಿ.
ಹೇಳ್ತೀನಿ ಯಾರು ಅಂತ. ಅಲ್ಲ, ನಾನೇನಾದ್ರೂ ನಿಮ್ಗೆ ತಪ್ಪು ಮಾಡಿದ್ದೀನ?
ಹಾ.
ತಪ್ಪು ಅನಿಸಿದ್ರೆ ಬೇಕಾದ್ರೆ ಇಲ್ಲೇ ಬೈದ್ಬಿಡಿ ನೀವು ಫೋನಲ್ಲೇ, ಯಾರ್ಯಾರ ಹತ್ರನೂ ಹೇಳಕ್ ಹೋಗ್ಬೇಡಿ.
ಯಾರಿಗ್ ಹೇಳಿದೀವಿ ನಾವು? ನೀವ್ ಯಾರ್ ಫಸ್ಟ್ ಅದನ್ನ ಹೇಳಿ.
ಹೇಳ್ತೀನಿ. ಅಲ್ಲ, ನಿಮ್ಮ ಫೋಟೋನ ವಾಟ್ಸಪ್ DPಗೆ ಹಾಕೊಳ್ಳೋದು ತಪ್ಪ ನಾನು? ಯಾರೋ ಜ್ಯೋತಿಷ್ರು ಹೇಳಿದ್ರು, ಇವ್ರ ಫೋಟೋ ಹಾಕೊಂಡ್ರೆ ನಿಮಗೆ 3-3.5 ಲಕ್ಷ ಇನ್ಕಮ್ ಬರುತ್ತೆ ಅಂತ ಹೇಳಿ ಹಾಕೊಂಡಿದ್ದೆ ತಪ್ಪಾ? ಅದಕ್ಕೆ ಎಲ್ಲರೂ ಫೋನ್ ಮಾಡಿ ಬೈತಾ ಇದ್ದಾರೆ ನನಗೆ.
ಯಾರ್ ನೀವು ಕರೆಕ್ಟ್ ಆಗಿ ಹೇಳ್ರಿ, ಯಾರ್ ನೀವು?
ಮೇಡಮ್ ದಯವಿಟ್ಟು ಒಂದು ನಿಮಿಷ, ಒಂದು ನಿಮಿಷ ಮೇಡಮ್, ದಯವಿಟ್ಟು ನಗಾಡಬೇಡಿ. ನಾನು ನಗಾಡೋ ವಿಚಾರಕ್ಕೆ ಫೋನ್ ಮಾಡಿಲ್ಲ, ಸ್ವಲ್ಪ ಸೀರಿಯಸ್ ಆಗಿ ಮಾತಾಡಿ. ಕೇಳಿಸ್ತಿದ್ಯಾ ನಿಮಗೆ? ಉಷಾ ಅವರ ಯಾರು ಇದು ಮಾತಾಡ್ತಾರೋದು ಹೇಳಿ ಫಸ್ಟ್ ಆಫ್ ಆಲ್.
ಹಾ,
ಉಷಾನ ಯಾರು ಯಾರು ಮಾತಾಡ್ತಾರೋದು ಇದು?
ನಾವೇ ಮಾತಾಡ್ತಿರೋದು, ಯಾರ್ ಹೇಳಿ ಫಸ್ಟ್ ನೀವು?
ಇಲ್ಲ, ಉಷಾ ಆಗಿಲ್ಲ ಅಂದ್ರೆ ದಯವಿಟ್ಟು ಹುಷಾರು ಕೈ ಕೊಡಿ, ನಾವು ಬೈಸ್ಕೊಳಕ್ ಆಗಲ್ಲ ಆ ಥರ.
ಯಾರ್ ಯಾರ್ ನೀವು?
ಯಾರು ಹೇಳ್ತೀನಿ, ಫಸ್ಟ್ ನಾನು ಬೈಸ್ಕೊಳ್ಳೋದಕ್ಕೆ ಪರಿಹಾರ ಹೇಳಿ ನೀವು.
ನಾನೇನ ಕೇಳ್ಬೇಕು?
ನಿಮ್ಮ DP ನಾನು ವಾಟ್ಸಪ್ಪಲ್ಲಿ ಹಾಕೊಂಡಿರೋದು ತಪ್ಪಾ?
ಹ್ಮ್, ತಪ್ಪು. ಏನಕ್ ಹಾಕಿದ್ರಿ? ನನಗ್ ಗೊತ್ತಿಲ್ಲ ನೀವ್ ಹಾಕಿದ್ರ ಬಿಟ್ರ ಅಂತ. ನೀವು ಯಾರು ಅಂತಾನೆ ಗೊತ್ತಿಲ್ಲ ನನಗೆ.
ಮೇಡಮ್, ನಿಮ್ಮ ನೋಡಿ, ನಿಮ್ಮ ಮುಖ ನೋಡಿದ್ರೆ, ನಿಮ್ದು ಫೋಟೋ ನೋಡಿದ್ರೆ 3 ಲಕ್ಷ ಬರುತ್ತೆ ತಿಂಗ್ಳಿಗೆ ಇನ್ಕಮ್ಮು ಅಂತ ಜ್ಯೋತಿಷ್ರು ಹೇಳಿದ್ರು, ಅದಕ್ಕೆ ಹಾಕೊಂಡೆ. ಮೇಡಮ್, ಯಾಕೆ ನಗಾಡ್ತಿದ್ರಂತ ಹೇಳ್ತೀರಾ?
ಯಾರ್ ನೀವು?
ಯಾರಾದ್ರೂ ಹೇಳ್ತೀನಿ, ಫಸ್ಟ್ ಪರಿಹಾರ ಹೇಳಿ ಮೇಡಮ್.
ನನಗೆ ಗೊತ್ತು ಮರ್ಯ.
ಮೇಡಮ್, ನೀವು ನನಗೆ ಬೈತಾ ಇದ್ರೆ ನಿಮ್ಗೆ ನಗು ಬರ್ತದ? ಅದೇ ಆಮೇಲೆ ಮೇಡಮ್, ನಾನು ನನಗೆ ಕೋಪ ಬಂತಂದ್ರೆ ನಾನು ತುಂಬ ರ್ಯಾಶ್ ಆಗ್ಬಿಡ್ತೀನಿ ನಾನು. ನೀವು ಎಲ್ಲಿದ್ದೀರ ಅಲ್ಲೇ ಬಂದ್ಬಿಟ್ಟು ನಾನು ನಿಮ್ಮ ನಾಲ್ಗೆ ಮೇಲೆ ಬಟ್ಟೆ ಬಿಟ್ಬಿಡ್ತೀನಿ ಬೇಕಾರೆ.
ನೀವ್ ಯಾರ್ ಫಸ್ಟ್ ಹೇಳಿ.
ಯಾರು ಹೇಳಿಲ್ಲ ಅಂದ್ರೆ ಏನು ಮಾಡ್ತೀರಾ ನೀವು?
ಏ, ಯಾರ್ ಏನ್ ಫೋನ್ ಹಚ್ಚಾರ ನೋಡುವ, ಗೊತ್ತಿಲ್ಲ.
ಅಯ್ಯೋ, ಯಾರಿಗಾದ್ರೂ ಕೊಡಿ, ಇಲ್ಲಿ ನಾವೇ ಎದ್ರಲ್ಲ. ಅಲ್ಲ, ಯಾರ್ಯಾರ ಹತ್ರನೂ ಬೈಸ್ಬಿಟ್ರೆ ನಾವೆಲ್ಲ ಹೆದ್ರ್ಕೊಬಿಡ್ತೀವ ಇಲ್ಲಿ? ಬೈಬೇಕಾದ್ರೆ ಇದು ಇದಿರ್ಬೇಕಾಯ್ತು ನೀವು ನೀವು ಯಾರ್ಯಾರ ಹತ್ರ ಹೇಳಿದ್ರಂತ.
ನಾನ್ ಈಗ ಯಾರ್ ಹೇಳ್ರಿಪ್ಪ?
ಏ ಹೇಳ್ತೀನಿ, ಫಸ್ಟು ತಪ್ಪ ಸರಿನಾ ಅದನ್ನ ಹೇಳಿ. ನಿಮ್ಮ ಫೋಟೋ ವಾಟ್ಸಪ್ DPಗೆ ಹಾಕೊಂಡ್ರೆ ತಪ್ಪ ಸರಿನಾ?
ನಂಗ್ ಗೊತ್ತಿಲ್ಲ ಅಲ್ರಿ ನೀವ್ ಹಾಕಿರೋದು ಬಿಟ್ಟಿರೋದು.
ಇಲ್ಲ ನೀವು ವಾಟ್ಸಪ್ DP change ಮಾಡ್ಕೊಳ್ಳಿ ಅಷ್ಟೇ. ಇಲ್ಲ ನೀವೆಲ್ಲೂ ಫೋಟೋಗಳನ್ನ ಶೇರ್ ಮಾಡಬೇಡಿ ನೀವು.
ನಾನ್ DPನೇ ಇಟ್ಟಿಲ್ಲ. ನಾನು ಎಲ್ಲಿ ಶೇರೇ ಮಾಡಿಲ್ಲ.
ಇನ್ಸ್ಟಾದಲ್ಲಿ ಹಾಕತ್ತೀರಾ? ಇಲ್ಲ ನೀವು ಬೋರ್ಡ್ ಹಾಕೋಬೇಡಿ, ನನ್ನ ಫೋಟೋ ಯಾರು ಹಾಕೋಬೇಡಿ ಅಂತ ಬೋರ್ಡ್ ಹಾಕೋಬೇಡಿ, ಯಾರು ಮಾಡಲ್ಲ. ಕೇಳಿಸ್ತಿದೆ ನಿಮಗೆ ಹೇಳ್ತಾರದು?
ಹಲೋ.
ಹಲೋ ಹಲೋ ಆಗ್ಲಿಕ್ಕೆ ಪಲಾವು ಹೇಳಿ.
ಯಾರ್ರೀ ನೀವು?
ಯಾರಾದ್ರೆ ಏನು ಮೇಡಮ್, ಏನು ನಿಮ್ಗೆ ತಮಾಷೆ ತಮಾಷೆ ಆಗೋಗಿದ್ಯಾ? ಅದೇ ಆಮೇಲೆ ಮೇಡಮ್ ಎಲ್ಲಿದ್ರು ಅಲ್ಲೇ ಬಂದು ನಾಲ್ಗೆ ಮೇಲೆ ಬಟ್ಟೆ ಹೊದ್ಬಿಡ್ತೀನಿ ಈಗ. ನಿಮ್ಗೆ ಗೊತ್ತಿಲ್ಲ ಮೇಡಮ್, ಎಲ್ಲ ಎಷ್ಟೊಂದು ಜನ ಬೈತಿದ್ದಾರೆ ಗೊತ್ತಾ ನಮಗೆ? ಕಣ್ಮಕ್ಳು ಕಣ್ಣೀರು ಹಾಕಿದ್ರೆ ಒಳ್ಳೇದಾಗುತ್ತೆ ನಿಮಗೆ? ಹಲೋ.
ಹಲೋ.
ಹುಷಾರ, ನೀವು ಹೇಳ್ತಿದ್ದೀರಾ? ಯಾಕ್ರಿ ನೀವು ಹೇಳ್ತಿದ್ದೀರ?
ಯಾರ್ರೀ ನೀವು?
ಯಾರೇ ನೀವು ಅಂತಂದ್ರೆ?
ಯಾರ್ ನೀವು?
ಯಾರು ನೀವು ಅಂತ ಅದು ಬೇಕಾ ನಿಮ್ಗೀಗ?
ಹೌದು, ಬೇಕ, ಅದಕ್ಕೆ ಕೇಳ್ತಿರೋದಲ್ಲ.
ಏನಕ್ಕೆ ನಿಮ್ಗೆ ಈಗ ನಿಮ್ಮ ಫೋಟೋ ಹಾಕಿದ ತಪ್ಪ ಏನಂತ ಹೇಳಿ.
ಫಸ್ಟ್ ಆಫ್ ಆಲ್ ನಿಮ್ಮ ನಂಬರ್ ಕೊಟ್ಟವ್ರು ಯಾರು? ಹಲೋ.
ಅಲ್ಲ, ನಿಮ್ಮ ನಂಬರ್ ಏನು ಇದಾ? ಈ ನೀವು ಬೇಕಾದ್ರೆ ಉದಯವಾಣಿ ಇಲ್ಲ ವಿಜಯ ಕರ್ನಾಟಕದಲ್ಲಿ ಹಾಕ್ಸ್ಬಿಡಿ, ನನ್ನ ನಂಬರ್ ಯಾರಿಗೂ ಶೇರ್ ಮಾಡಬೇಡಿ, ನನ್ನ ನಂಬರ್ ವಾಟ್ಸಪ್ಪಲ್ಲಿ ಇದಕ್ಕೆಲ್ಲ ಹಾಕ್ಬಿಡಿ ಅಂತ ಪೇಪರ್ಗೆ ಹಾಕ್ಸಿ.
ನಾನೇನಕ್ ಹಾಕ್ಸ್ಬೇಕು?
ಹ್ಞೂ, ಮತ್ತೆ ನಾನು ನಂಬರ್ ಕೊಟ್ಟಿದ್ದು ಯಾರು ಅಂತ ದೊಡ್ಡದಾಗಿ ಹೇಳ್ತೀರ PM ಹೇಳ್ದಂಗೆ.
ಹೌದು, ಮತ್ತೆ ನೀವು ನಮ್ಗೆ ಯಾರು ಅಂತಾನೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ನಂಬರ್ ಏನಲ್ಲ ಮೇಡಮ್, ನಿಮ್ಮ ನಂಬರ್ ಏನು ಇಂಟರ್ನ್ಯಾಷನಲ್ ನಂಬರಾ?
ಇಂಟರ್ನ್ಯಾಷನಲ್ ನಂಬರ್ ಅಂತ ಹೇಳ್ದ್ನ ನಾನು?
ಅಲ್ಲ, ನೀವೇನು ಅಲ್ಲ, ಸ್ವಲ್ಪ ಈ ಪರಿಜ್ಞಾನ ಇದ್ದವ್ರು ಮಾತಾಡಿ.
ಹ್ಮ್, ಅಲ್ಲ, ಪರಿಜ್ಞಾನ ಇಟ್ಕೊಂಡೆ ಮಾತಾಡತ್ತಿದ್ದು.
ಏನು ಓದಿರೋದು ನೀವು?
ನಿಮ್ಗೆ ಯಾಕ್ ಬೇಕದು?
ಅಲ್ಲ, ಏನ್ ನಾನೇ ನಿಮ್ಮ ಅಲ್ಲ, ನಿಮ್ಗೆ ಸಾಕಲ್ಲ ನಾನು. ಹಲೋ.
ಹಲೋ.
ಏನ್ ಮಾತತ್ರ ನೀವು ನಗಾಡೋದು?
ನೀವ್ ಯಾರ ಹೇಳ್ರಿ ಫಸ್ಟ್? ಏನಕ್ಕೆ ಇಷ್ಟೆಲ್ಲ ಮಾತಾಡಕತ್ತೀರಿ ನೀವು?
ನೀವ್ ಹೇಳೋದಲ್ಲ, ಅಲ್ಲ ಅಲ್ಲ, ಫಸ್ಟು ತಪ್ಪ ಸರಿನಾ ಹೇಳಿ.
ಹ್ಮ್, ತಪ್ಪು.
ಹಂಗಂತ ನೀವು ವಾಟ್ಸಪ್ ಸ್ಟೇಟಸ್ ಎಲ್ಲ ಹಾಕೊಳ್ಳಿ, ನನ್ನ ಫೋಟೋ ಯಾರಿಗೂ ಶೇರ್ ಮಾಡ್ಬೇಡಿ ಅಂತ.
ನಾನೇನಕ್ ಹಾಕೋಬೇಕು? ನೀವೇನ್ ಬಂದ್ ನೋಡ್ತೀರೇನ್?
ಅಲ್ಲ, ನಾನು ನೋಡೋದಲ್ಲ, ನಿಮ್ದು ಫೋಟೋ ಇದ್ದಿದ್ದಕ್ಕೆ ನಾನು ಹಾಕೊಂಡಿದ್ದು.
ಅದ್ ಯಾವ ಫೋಟೋ ಸಿಗ್ತಾವ ನೋಡಿ.
ವಾಟ್ಸಪ್ ಅಲ್ಲಿ ಇನ್ಸ್ಟಾದಲ್ಲಿ ಹಾಕೊಂಡಿದ್ದು. ಅದಕ್ಕೆ ನಾನು ಯಾರೋ ಜ್ಯೋತಿಷ್ ಹೇಳಿದ್ರು, ನೋಡಪ್ಪ ಈ ಹುಡುಗಿ ಫೋಟೋ ಹಾಕು, ನಿಮ್ಗೆ ತಿಂಗ್ಳಿಗೆ ಒಳ್ಳೊಳ್ಳೆ ಲಕ್ಷ್ಮಿ ಬರುತ್ತೆ ಅಂತಂದ್ರು. ಹಾಕೊಂಡೆ, ಇದುವರೆಗೂ ಬಂದಿಲ್ಲ. ಇನ್ನೇನು ಒಂದು 5-6 ದಿನ ಐತೆ.
ಅದನ್ನ ನಾನೇನ್ ಮಾಡಿ?
ಬರೀ ಸುಳ್ಳು ಹೇಳ್ತೀರಲ್ಲ ಮೇಡಮ್ ಎಲ್ಲಾ ಕಡೆ ನೀವು. ಹಲೋ,
ಯಾರ್ರೀ ನೀವು?
ಹೇಳಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಹಾ,
ಏನಕ್ಕೆ ಎಲ್ ತಿನ್ನಕ್ ಕೂತೀರಿ ಫೋನ್ ಹಚ್ಚಿ?
ಫೋನ್ ಹಚ್ಚಿ.
ಹ್ಮ್.
ಯಾವ ಊರು ನಿಮ್ದು?
ನಿಂಗೆ ಯಾಕ್ ಬೇಕದು?
ಅಲ್ಲ, ನನಗೇನ್ ಬೇಕಾಗಿಲ್ಲ, ನಾನೇನ್ ಅಲ್ಲಿ ಬಂದ್ಬಿಡಲ್ಲ. ಯಾವ ಊರು ಅಂತ ಕೇಳಿದ ತಪ್ಪು.
ತಪ್ಪು.
ಅಲ್ಲ, ಎಲ್ಲಾರ್ದು ಇರೋ ನನಗೇನು ಬೇಕಾಗಿಲ್ಲ ಅದು.
ಹ್ಮ್.
ಯಾವ ಊರು?
ನಿಮ್ಗೆ ಯಾಕ್ ಬೇಕದು?
ಅಲ್ಲ, ಬೇಕು ಹೇಳಿದ್ರೆ ಹೇಳ್ತೀವಪ್ಪ, ಇಲ್ಲ ಅಂತಂದ್ರೆ ಇಲ್ಲಪ್ಪ.
ಆಯ್ತ್, ನೀವು ಹೇಳೋದ್ ಬೇಡ, ನಾವು ಹೇಳೋದಿಲ್ಲ.
ಯಾವ ಊರು ನಿಮ್ದು?
ಸರಿ, ಕಟ್ ಮಾಡಿ ಫೋನ್.
ಹಾ,
ಕಟ್ ಮಾಡ್ರಿ ಫೋನ್.
ಕಟ್ ಮಾಡೋದ್ ನಮಗೂ ಗೊತ್ತು.
ನಿಮ್ಗೆ ಗೊತ್ತಿತ್ತಿಲ್ಲ, ಅದಕ್ಕೆ ಕಟ್ ಮಾಡಂತ ಹೇಳಿ.
ಏನ್ ನಿಮ್ಗೇನ್ ಭಯನಾ? ಏನ್ ನಾವೆಲ್ಲ ಹೆದ್ರ್ಕೊಬಿಡ್ತೀವಿ ಅನ್ಕೊಂಡಿದೀರಾ?
ನಾನೇನ್ ಎದುರಿಸ್ತಾನೂ ಇಲ್ಲ.
ಮತ್ತೆ?
ಹ್ಮ್, ಮತ್ತೆ?
ಅಲ್ಲ, ನಿಮ್ದೇನ್ ಮೆಂಟಲ್ ಹಾಸ್ಪಿಟ್ಲನಾ ಅಂತ?
ಬೇಕಿದ್ರೆ ನಂಬರ್ ಕೊಡ್ಲಾ, ಕಳಿಸ್ಲಾ?
ಯಾರ್ದು?
ಹೋಗ್ಬಿಡ್ರಿ ಮೆಂಟಲ್ ಹಾಸ್ಪಿಟ್ಲಿಗೆ. ಮೋಸ್ಟ್ಲಿ ನೀವೇ ಆಗಿರ್ಬೋದು ಅನ್ಸುತ್ತ.
ನಾನಲ್ಲ ನಾನಲ್ಲ ಅಲ್ಲ, ನಾನಲ್ಲ ಹೋಗ್ಬೇಕಾಗಿದ್ದು ನೀವು.
ನಾನೇನಕ್ ಹೋಗ್ಬೇಕು?
ಮತ್ತೆ?
ಏನ್ ಮತ್ತ?
ಈಗ ಫೋಟೋನ ಹಾಕೊಂಡ್ರೆ ಅದು ಇದು ಅಂತ ಹೇಳ್ತಿದೀರಾ. ಏನೋ ಲಕ್ಷ್ಮಿ ಬಂದ್ಬಿಡುತ್ತೆ ಅದ್ ಬರುತ್ತೆ ಅಂತ ಅನ್ಕೊಂಡ್ರೆ ಒಂದ್ ರೂಪಾಯಿನೂ ಬರ್ಲಿಲ್ವಲ್ಲ.
ಒಳ್ಳೇದಾಗ್ಲಿ ನಿಮ್ಗೆಲ್ಲ, ಲಕ್ಷ್ಮಿ ಹೊಲ್ಸ್ಕೊಂಡ್ ಬರ್ಲಿ ಬಿಡ್ರಿ. ಏನಕ್ ತಿಳ್ತೀನಿ ಅಂತೀರಿ? ಯಾರ್ ನೀವು?
ರೇ, ಎಷ್ಟ್ ಸಲ ಯಾರ್ ನೀವು ಯಾರ್ ನೀವು ಅಂತ ಹೇಳ್ತಾ ಇದ್ರ? ಯಾವ ಊರ್ ನಿಮ್ದು ಹೇಳಿ?
ಮತ್ತೆ ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ನಿಮ್ಗೆ ಗೊತ್ತಾಗಲ್ವಾ?
ಏನ್ ಗೊತ್ತಾಗಲ್ಲ? ಹಲೋ, ಸ್ವಲ್ಪ ಅಲ್ಲ, ಒಂದ್ ನಿಮಿಷ ಇರಮ್ಮ, ಒಂದ್ ನಿಮಿಷ ಇರಮ್ಮ.
ಯಾರ್ ನೀವು ಅಂತ ಹೇಳಿದ ತಕ್ಷಣ ಹೇಳ್ಬೇಕು ಫಸ್ಟ್, ಇಂಥವ್ರ್ ನಾವ್ ಅಂತ.
ಒಳ್ಳೆ ಭದ್ರಕಾಳಿ ಆಡ್ದಂಗ್ ಆಡ್ತಿಲ್ಲಮ್ಮ ನೀನು, ಒಳ್ಳೆ ಮೈ ಮೇಲೆ ದೆವ್ವ ಬಂದಂಗ್ ಆಡ್ತಿಲ್ಲ ಯಾಕೆ?
ದೆವ್ವ ಬಂದ್ರೆ ನಿಮ್ಮ ಮೈ ಮೇಲೆ, ನಮ್ಮ ಮೈ ಮೇಲಲ್ಲ.
ಅಲ್ಲ ಅಲ್ಲ ಅಲ್ಲ, ಹಂಗೆ ಆಡ್ತಿರೋದ್ ನೀನು.
ಹ್ಮ್.
ಏನು ನಾಲ್ಗೆ ಮೇಲೆ ಕೊಳ್ಳಿ ಸೂರಿ ಆಡ್ದಂಗ್ ಆಡ್ತಿಲ್ಲ ನೀನು. ಯಾವ ಊರ್ ಹೇಳು ನಿಂದು?
ಅದ್ಯಾರೋ ನಮಗ್ ಗೊತ್ತಿಲ್ಲ.
ಯಾವ ಊರ್ ಹೇಳು ನಿಂದು?
ಕೋತಿ ಉಷಾ.
ಹಾ.
ಏ prank call ಕಣೆ ಅದು. ಅವರು ನಂಬರ್ ಕೊಡು ಯಾವ್ದಂತಂದ್ರು, ನಿನ್ ನಂಬರ್ ಕೊಟ್ಟಿದ್ದೆ.
ಉಷಾ ಮೇಡಮ್ ಅವ್ರೆ,
ನಂಗ್ ಗೊತ್ತಿತ್ತು ಇದ್ ನಿಂದೆ ಕೆಲ್ಸ ಅಂತ.
ಉಷಾ ಮೇಡಮ್ ಅವರೇ,
ಇಲ್ಲ, ಪ್ರ್ಯಾಂಕ್ ಮಾಡು ಕೊಡಂತಂದ್ರು, ಕೊಟ್ಟೆ ನಂಬರ್ ನಿಂದ.
ಹಲೋ.
ಹಲೋ.
ಹಾ, ಉಷಾ ಮೇಡಮ್ ಅವರೇ, ಇದು ಬಕ್ರಾ ಕಾರ್ಯಕ್ರಮ ಅಂತ. ಮಣಿಕಂಠ ಅವರು ನಿಮ್ಗೆ ನಂಬರ್ ಕೊಟ್ಟು ಕಾಗೆ ಆರ್ಸಕ್ ಹೇಳಿದ್ರು.
ಅವಾಗೆ ಗೊತ್ತಾಯ್ತು.
ಯಾವಾಗ ಗೊತ್ತಾಯ್ತು?
ಹೇಗನ್ನಿಸ್ತು ಹುಷಾರ ನಿಮ್ಗೆ ಈ ಕಾರ್ಯಕ್ರಮ?
ಅಲ್ಲ, ಫ್ರಾಂಕ್ ಅಂತ ಅನ್ನೋದ್ ಗೊತ್ತಾಯ್ತು. ಅದ್ ಯಾವ ಜ್ಯೋತಿಷ ಆತರ ಹೇಳ್ತಾನಂತ. ಈ ಒಳ್ಳೆ ತಲೆ ಕೆಟ್ಟ.
ಹುಷಾರ್ ಏನನ್ನಿಸ್ತು ಇದು ನಿಮ್ಗೆ ಈ ಆಡಿಯೋ ಕಾಲ್?
ಏನನ್ಸುತ್ತೆ, ತಲೆ ಕೆಟ್ಟಾಯ್ತು ಅಷ್ಟೇ.
ತಲೆ ಕೆಟ್ಟಾಯ್ತಾ? Thank you ಹುಷಾರೇ, ನಮ್ಮ ಒಟ್ಟಿಗೆ ಮಾತಾಡಿದ್ದು. ಮಣಿಕಂಠ ಅವರೇ,
ಹೇಳ್ರಿ.
ನಿಮ್ಗೂ ಕೂಡ ಧನ್ಯವಾದಗಳು.
ಹ್ಮ್.
ಹೀಗೆ ನಗ್ನಗ್ತಾ ಇರಿ.
<chuckles>